ಇನ್ನೇನು ನವರಾತ್ರಿ ಶುರುವಾಯಿತು. ನವರಾತ್ರಿಯ ದಿನಗಳಲ್ಲಿ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತೆ. ಅದರಲ್ಲಿ ಒಂದು ಶೈಲಪುತ್ರಿ. ಶೈಲಪುತ್ರಿ ಯಾರು? ಶೈಲಪುತ್ರಿ ಹೇಗೆ ಜನಿಸಿದಳು? ಶೈಲಪುತ್ರಿಯನ್ನೇ ಮೊದಲನೇ ದಿನ ಯಾಕೆ ಪೂಜಿಸಲಾಗುತ್ತೆ? ಎಲ್ಲ ಮಾಹಿತಿಗಳನ್ನು ನಾನೀಗ ನೀಡ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು Adyanth art world. ಶೈಲಪುತ್ರಿ ಇದು ಸಂಸ್ಕೃತ ಪದದಲ್ಲಿ ಶೈಲ್ ಎಂದರೆ ಪರ್ವತ, ಹಾಗೆ ಪುತ್ರಿ ಅಂದರೆ ಮಗಳು. ಹಾಗಾಗಿ ಶೈಲಪುತ್ರಿಯನ್ನ ಪರ್ವತರಾಜನ ಮಗಳು ಅಂತ ಕರೆಯಲಾಗುತ್ತೆ. ಪರ್ವತ ಶ್ರೇಣಿಯಲ್ಲಿ ಸುಂದರವಾದ ವಾತಾವರಣದಲ್ಲಿ ಬೆಳೆದಂತಹ ಈಕೆಯನ್ನ ಪ್ರಕೃತಿ ಅಂತ ಕರೆಯಲಾಗುತ್ತೆ. ಹಾಗಾದ್ರೆ ಶೈಲಪುತ್ರಿ ಹುಟ್ಟಿದ್ದು ಹೇಗೆ? ಸತೀದೇವಿಯ ಸ್ವಯಂ ದಹನದ ನಂತರ ಅವಳು ಹಿಮಾಲಯ ಭಗವಂತನ ಮಗಳಾಗಿ ಹುಟ್ಟುತ್ತಾಳೆ. ಈ ಸಂಬಂಧದಿಂದಾಗಿ ಆಕೆಯನ್ನ ಪಾರ್ವತಿ ಅಥವಾ ಹೇಮಾವತಿ ಅಂತ ಕರೆಯಲಾಗುತ್ತೆ. ಅವಳ ಹೆಸರು ಶಕ್ತಿ, ತಾಳ್ಮೆ ಮತ್ತು ಗೌರವದ ಸಂಕೇತವಾಗಿದೆ. ಶೈಲಪುತ್ರಿಯು ಎಲ್ಲ ಅದೃಷ್ಟಗಳನ್ನು ಒದಗಿಸುವ ಚಂದ್ರನನ್ನ ಆಳುತ್ತಾಳೆ. ಜೊತೆಗೆ ಭಾವನೆಗಳು ಮತ್ತು ಮಾನಸಿಕ ಸಮತೋಲನವನ್ನ ನಿಯಂತ್ರಿಸುವ ಚಂದ್ರನನ್ನ ತನ್ನ ಆಡಳಿತ ಗ್ರಹವಾಗಿ ಶೈಲಪುತ್ರಿ ಇಟ್ಕೊಂಡಿದ್ದಾಳೆ. ಅವಳನ್ನ ಆರಾಧಿಸುವ ಮೂಲಕ ಭಕ್ತರು ತಮ್ಮ ಜಾತಕದಲ್ಲಿ ಚಂದ್ರನ ಯಾವುದೇ ದುಷ್ಟ ಪರಿಣಾಮಗಳಿಂದ ಪರಿಹಾರವನ್ನ ಪಡಿಬಹುದು. ನವರಾತ್ರಿಯ ಮೊದಲನೆಯ ದಿನ ಈಕೆಯನ್ನ ಪೂಜೆ ಮಾಡೋದ್ರಿಂದ ಉತ್ಸವಕ್ಕೆ ಮಂಗಳಕರ ಆರಂಭ ಅಂತ ಹೇಳಲಾಗುತ್ತೆ. ಶೈಲಪುತ್ರಿಯು ಶ್ವೇತವರ್ಣದ ಸೀರೆಯನ್ನ ಉಟ್ಟಿದ್ದಾಳೆ. ಈ ರೂಪವು ಶುದ್ಧತೆ, ಅನುಗ್ರಹ ಮತ್ತು ದೈವಿಕ ಶಕ್ತಿಯ ಸಂಕೇತವಾಗಿದೆ. ಅವಳು ಆಗಾಗ್ಗೆ ಗೂಳಿಯ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಅವಳ ಕೈಯಲ್ಲಿ ತ್ರಿಶೂಲ ಮತ್ತು ಕಮಲವನ್ನು ಹಿಡಿದಿದ್ದಾಳೆ. ಈಗ ಶೈಲಪುತ್ರಿಯನ್ನೇ ಯಾಕೆ ಮೊದಲನೇ ದಿನ ಪೂಜಿಸಲಾಗುತ್ತೆ ಅನ್ನೋದಕ್ಕೆ ಉತ್ತರವನ್ನ ಕೊಡ್ತಾ ಇದ್ದೀನಿ. ಮಾತೆ ಶೈಲಪುತ್ರಿಯು ಮೂಲಧರ ಚಕ್ರದೊಂದಿಗೆ ಸಂಬಂಧ ಹೊಂದಿದೆ. ಈ ಚಕ್ರವು ಕೆಂಪು ಬಣ್ಣದಾಗಿದೆ. ಯೋಗದ ದೃಷ್ಟಿಕೋನದಿಂದ ಮೊದಲನೇ ನವರಾತ್ರಿ ಅತ್ಯಂತ ಭರವಸೆಯ ದಿನ ಅಂತ ನಂಬಲಾಗುತ್ತೆ. ಮೂಲಧರ ಚಕ್ರವು ನಮ್ಮ ದೇಹದ ಸಂಪೂರ್ಣ ಪ್ರಜ್ಞೆ ಇರುವ ಮೂಲ ಚಕ್ರವಾಗಿದೆ. ಆದ್ದರಿಂದ ಋಷಿಗಳು ಮತ್ತು ಗುರುಗಳು ಸೇರಿದಂತೆ ಅನೇಕ ವ್ಯಕ್ತಿಗಳು ಈ ದಿನದಂದು ಉಪವಾಸವನ್ನು ಆಚರಣೆ ಮಾಡ್ತಾರೆ ಮತ್ತು ಶಕ್ತಿಯೊಂದಿಗೆ ಒಂದಾಗಲು ಮೂಲಧರ ಚಕ್ರದ ಮೇಲೆ ಸಂಪೂರ್ಣ ಗಮನವನ್ನು ಹರಿಸ್ತಾರೆ. ಹಾಗಾಗಿ ಶೈಲಪುತ್ರಿಯನ್ನ ಮೂಲಧರ ಚಕ್ರದ ದೇವತೆ ಅಂತ ಕರೆಯಲಾಗುತ್ತೆ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯನ್ನ ಆರಾಧಿಸಿ ಅವಳ ಪ್ರೀತಿಗೆ ಪಾತ್ರರಾಗಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.